ಧರ್ಮಸ್ಥಳದ ಸಾಮೂಹಿಕ ಸಮಾಧಿ ಪ್ರಕರಣದಲ್ಲಿ ನಾಟಕೀಯ ತಿರುವು. ಶವಗಳನ್ನು ಹೂಳಲು ಒತ್ತಾಯಿಸಲ್ಪಟ್ಟಿದ್ದೇನೆ ಎಂದು ಮೊದಲು ಹೇಳಿಕೊಂಡಿದ್ದ ಚಿನ್ನಯ್ಯ ತನಿಖೆಯ ಪ್ರಮುಖ ಸುಳಿವುದಾರನೆಂದು ಎಲ್ಲರೂ ಭಾವಿಸಿದ್ದರು. ಆದರೆ ಈಗ ಆತನೇ ತನಿಖಾ ತಂಡವನ್ನು ತಪ್ಪು ದಾರಿಗೆಳೆದುಕೊಂಡು ಹೋದ ವ್ಯಕ್ತಿ ಎಂದು ಬಯಲಾಗುತ್ತಿದೆ. ಸ್ಪಾಟ್ ಐಡೆಂಟಿಫಿಕೇಶನ್ ಪ್ರಕ್ರಿಯೆಯ ಮೊದಲ ದಿನದಿಂದಲೇ ಚಿನ್ನಯ್ಯ ಆಟ ಆರಂಭಿಸಿದ್ದ. ನಿಜವಾದ ಸಮಾಧಿ ಸ್ಥಳಗಳನ್ನು ತೋರಿಸುವ ಬದಲು ಅವನು ಸುಳ್ಳು ಸ್ಥಳಗಳಿಗೆ ಕರೆದೊಯ್ದ. ಗೃಹ ಇಲಾಖೆಯ ಶ್ರೇಯೋಭಿಲಾಷಿ ಮೂಲವೊಂದು ಹೇಳಿದ್ದು ಹೀಗೆ: ಆತ ಮೊದಲಿನಿಂದಲೇ ಮೋಸ ಮಾಡುತ್ತಿದ್ದ. ತೋರಿಸಿದ ಪ್ರತಿಯೊಂದು ಸ್ಥಳವೂ ಸುಳ್ಳಾಗಿತ್ತು. ಅದಕ್ಕಾಗಿ ಪ್ರಥಮ ಅಸ್ಥಿ ಪಂಜರ ಹುಡುಕಾಟ ವಿಫಲವಾಯಿತು. ಆದರೆ ಆರನೇ ಸ್ಥಳದಲ್ಲಿ ಅಸ್ಥಿಪಂಜರಗಳು ಪತ್ತೆಯಾದಾಗ ಎಲ್ಲವೂ ಬದಲಾಗಿತು. ಆಗ ಚಿನ್ನಯ್ಯ ನಡುಗಿ ಹೇಳಿದ್ದೇ, "ಇದನ್ನು ನಾನು ಹೂಳಿಲ್ಲ." ಆ ಕ್ಷಣ ತನಿಖಾಧಿಕಾರಿಗಳಲ್ಲಿ ಶಾಕ್ ಮೂಡಿಸಿತು. ಇದು ಸುಳ್ಳೇನಾ ಅಥವಾ ಇನ್ನೊಬ್ಬರ ಕೈ ಇಲ್ಲಿ ಕೆಲಸ ಮಾಡಿತೆ? 11ನೇ ಸ್ಥಳ 11 ಎಯಲ್ಲಿ ಮತ್ತೆ ಅಸ್ಥಿಪಂಜರ ಪತ್ತೆಯಾಯಿತು. ಅದನ್ನು ಚಿನ್ನಯ್ಯ ಯಾವತ್ತೂ ಉಲ್ಲೇಖಿಸಿರಲಿಲ್ಲ. ಯಾರಾದರೂ ಮುಂಚಿತವಾಗಿ ಚಿನ್ನಯ್ಯನನ್ನು ಬೆದರಿಸಿ ಅಥವಾ ಪ್ರೇರೇಪಿಸಿ ತಪ್ಪು ದಾರಿಯಲ್ಲಿ ನಡೆಸಿದ್ದರೋ ಎಂಬ ಅನುಮಾನ ತೀವ್ರಗೊಂಡಿತು. ಮೂಲದ ಪ್ರಕಾರ, ಅವನು ಕೇವಲ ಎಸ್ಐಟಿ ಮಾತ್ರವಲ್ಲ, ಸೌಜನ್ಯ ಹೋರಾಟಗಾರರನ್ನು ಮೋಸ ಮಾಡಿದ್ದಾನೆ. ನ್ಯಾಯದ ಮಾರ್ಗವನ್ನು ತಡಗೊಳಿಸಿದ್ದಾನೆ. ಆದರೂ ಎಸ್ಐಟಿ ದಿನ ರಾತ್ರಿ ಶ್ರಮಿಸುತ್ತಿದ್ದು, ನಿಜವನ್ನು ಹೊರತೆಗೆದುಕೊಳ್ಳುತ್ತಿದೆ. ಆಗಸ್ಟ್ 23ರಂದು ಚಿನ್ನಯ್ಯನನ್ನು ಸುಳ್ಳು ಸಾಕ್ಷ್ಯ, ಪರ್ಜರಿ ಮತ್ತು ನಕಲಿ ದಾಖಲೆಗಳ ಆರೋಪದಲ್ಲಿ ಬಂಧಿಸಲಾಯಿತು. ಹಲವಾರು ದಿನ ವಿಚಾರಣೆ ನಡೆದರೂ ಅವನ ಮಾತುಗಳು ಮತ್ತಷ್ಟು ಸಂಶಯ ಹುಟ್ಟಿಸಿದವು. ಈ ನಡುವೆ ಗಿರೀಶ್ ಮಟಣ್ಣಾವರ್, ವಿತ್ತಲ ಗೌಡರಂತಹ ಸೌಜನ್ಯ ಹೋರಾಟಗಾರರನ್ನು ವಿಚಾರಣೆ ನಡೆಸಲಾಯಿತು. ಆಮೇಲೆ ಬಂಗ್ಲೆಗುಡ್ಡೆ, ರಹಸ್ಯಗಳಿಂದ ಆವರಿಸಲ್ಪಟ್ಟ ಆ ಬೆಟ್ಟ, ಮತ್ತೆ ತಲೆ ಎತ್ತಿತು. ಅಲ್ಲಿ ನಡೆದ ಎರಡು ಮಹಾಜರಿನಲ್ಲಿ ಏಳು ಅಸ್ಥಿಪಂಜರಗಳು ಪತ್ತೆಯಾದವು. ನಂತರ ಕಾಡಿನ ಶೋಧದಲ್ಲಿ ಇನ್ನಷ್ಟು ಕಪಾಲಗಳು, ಎಲುಬುಗಳು ಹಾಗೂ ಗುರುತಿನ ಕಾರ್ಡ್ಗಳು ಬಯಲಾಯವು. ಪ್ರತಿಯೊಂದು ಅಡಗಿದ ಭಯಾನಕ ಸತ್ಯವನ್ನು ಗುನುಗುತ್ತಿದ್ದವು. ಧರ್ಮಸ್ಥಳ ಸಮಾಧಿ ಪ್ರಕರಣ ಇನ್ನಷ್ಟು ಗಾಢವಾಗುತ್ತಿದೆ. ಈ ಶವಗಳನ್ನು ಹೂತವರು ಯಾರು? ಚಿನ್ನಯ್ಯನನ್ನು ಮೌನಗೊಳಿಸಿದವರು ಯಾರು? ಬಂಗ್ಲೆಗುಡ್ಡೆಯ ಮಣ್ಣಿನಡಿಯಲ್ಲಿ ಇನ್ನೆಷ್ಟು ರಹಸ್ಯಗಳು ಮಲಗಿವೆ?